Ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀರಿ.
ಓಕೆ, ಈ ಸೀಸನ್ ಚೆನ್ನಾಗಿ ಆಡ್ತಿರೋದು ಯಾರು ಅಂತ?
ಗಿಲ್ಲಿ.
ಗಿಲ್ಲಿ. ಯಾಕೆ ಅಂತ?
ಅವ್ರು ಟ್ರೂ ಆಗಿ ಎಂಟರ್ಟೈನ್ ಮಾಡ್ತಿದ್ದಾರೆ ಅದಕ್ಕೆ.
ಬೇರೆಯವ್ರು ಇದಾರಲ್ವಾ? ಅಂದ್ರೆ ಆ, ಬೇರೆಯವ್ರು ಅಷ್ಟೊಂದು ಚೆನ್ನಾಗಿ ಆಡ್ತಾ ಇಲ್ಲ ಅಂತನಾ ಅಥವಾ ಹೇಗೆ?
ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಯಾವ ತಂಟೆಗೂ ಹೋಗಲ್ಲ, ಏನು ಮಾಡಲ್ಲ. ಸುಮ್ನೆ ಹಂಗಿದ್ರೆ ಬಿಗ್ ಬಾಸ್ ಅಲ್ಲಿ ಹಂಗಿದ್ರೆ ಓಟ್ ಹಾಕಲ್ವಲ್ಲ ಜನ.
ಅವನ್ ತಂಟೆಗೆ ಬಂದ್ರೆ ಹೋಗ್ಬಿಡಲ್ಲ.
ಹೌದು.
ಜನರ್ಗ್ ಓಟ್ ಹಾಕ್ಬೇಕಂದ್ರೆ ಏನಾದ್ರೂ ನಾವ್ ಮಾಡ್ಬೇಕಲ್ವಾ?
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗಲ್ಲ?
ಅಶ್ವಿನಿ ಗೌಡ.
ಯಾಕೆ?
ಅವಳು ಸುಮ್ ಸುಮ್ನೆ ಜಗಳ ಆಡ್ತಿರ್ತಾಳೆ, ರೀಸನ್ ಇರಲ್ಲ, ಸುಮ್ನೆ ಜಗಳ ಆಡ್ತಿರ್ತಾಳೆ.
ಹಾಗಾಗಿ ಇಷ್ಟ ಆಗಲ್ಲ. ಓಕೆ, ಈಗ ಜಾನ್ವಿದು ಮತ್ತೆ ಆ, ಅಶ್ವಿನಿ ಗೌಡ ಜಗಳ ಆಯ್ತು, ಏನ್ ಅನ್ಸ್ತು ಅಂತ ಜಗಳ ನೋಡಿ?
ಫೇಕ್ ಅನ್ಸ್ತು
ನನಗೇನೋ ಫೇಕ್ ಅನ್ಸ್ತಿದೆ ಅದು.
ಓಕೆ,
ಸುಮ್ನೆ ಇದಕ್ಕೋಸ್ಕರ ಅವ್ರು ಅವ್ರಿಗೋಸ್ಕರ ಏನೋ ಮಾಡ್ಕೊಂತಿದ್ದಾರೆ.
ಸುಮ್ನೆ. ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಅವ್ರು ಆಲ್ರೆಡಿ ಚೆನ್ನಾಗೇ ಇದ್ರು ಕಿಚನ್ ಅಲ್ಲಿ, ಸೊ ಹಂಗಾಗಿ ಅದ್ ಫೇಕ್ ಅನ್ಸ್ತು ನಮ್ಗೆ.
ಹೌದು. ಓಕೆ, ಕಾಕ್ರೋಚ್ ಬಗ್ಗೆ ಏನ್ ಹೇಳ್ತೀರಾ? ಯಾಕೆ ಹೊರಗಡೆಗೆ ಫುಲ್ಲು ವಿಲನ್ ತರ ಇದ್ರು, ಬಿಗ್ ಬಾಸ್ ಅಲ್ಲಿ ಹೋಗ್ಬಿಟ್ಟು ಸೈಲೆಂಟ್ ಆಗಿದ್ದಾರೆ ಅಂತೀರಾ ಅಥವಾ ಏನಂತೀರಾ?
ಸೊ ಅವರು ಬಕೆಟ್ ಗ್ಯಾಂಗಿಗೆ ಸೇರಿದ್ದಾರೆ, ಸೊ ಹಂಗಾಗಿ ಅವರು ಅವ್ರ ಗೇಮ್ ನ ಅವರು ತೋರ್ಸ್ಕೊಂತ ಇಲ್ಲ.
ಓಕೆ, ಬಿಗ್ ಬಾಸ್ ಇದು ಬಿಗ್ ಬಾಸ್ ಅಲ್ಲಿ ಈಗ ಗಿಲ್ಲಿ ಅವರು ಟಾಪ್ ಒನ್ ಅಲ್ಲಿ ಇದಾರೆ ಅಂತೀರಾ?
ಎಸ್, ಇದಾರೆ, ಅಫ್ಕೋರ್ಸ್.
ಅವ್ರು ಫೈನಲಿಸ್ಟ್ ಆಗೇ ಆಗ್ತಾರೆ.
ಫೈನಲಿಸ್ಟ್ ಆಗೇ ಆಗ್ತಾರೆ.
ಓಕೆ, ಕಾವ್ಯ ಬಗ್ಗೆ ಏನ್ ಹೇಳ್ತೀರಾ?
ಕಾವ್ಯ ಇನ್ನ ಜಸ್ಟ್ ಅಂದ್ರೆ ಅವರು ಇಂಪ್ರೂವ್ಮೆಂಟ್ ಆಗ್ತಿದ್ದಾರೆ, ಇನ್ನೂ ಸ್ವಲ್ಪ ಅವರು ಅಷ್ಟೇ.
ಅವಳ ಗೇಮ್ ಅವಳು ಆಡ್ತಿದ್ದಾಳೆ ಅಷ್ಟೇ.
ಓಕೆ, ಏನ್ ಹೇಳ್ತೀರಾ ಅವ್ರ ಬಗ್ಗೆ?
ಸೂರಜ್. ನಮ್ಗ್ ಆಗಲ್ಲ, ನಮ್ಗೆ ಅವ್ರಂದ್ರೆ ಆಗಲ್ಲ. ಮೂರ್ ದಿವ್ಸದ ನಾವು ಇಷ್ಟ ಆಗಲ್ಲ.
ಓಕೆ, ಅಂದ್ರೆ ಅವರು ಬಿಗ್ ಬಾಸ್ ಅಲ್ಲಿ ಜಾಸ್ತಿ ದಿವಸ ಇರ್ತಾರ ಅಂತೀರಾ ಅಥವಾ ಏನಂತೀರಾ?
ಇಲ್ಲ, ಹೋಗ್ತಾರೆ ಬೇಗ.
ಹೋಗ್ತಾರ ಅವ್ರ ಬೈಕ್.
ಬೇಗ ಹೋಗ್ಬಿಡ್ತಾರ ಅಂತೀರಾ? Thank you. Bigg Boss ಅಲ್ಲಿ ಬಕೆಟ್ ಅಂದ್ರೆ ಯಾರು?
ಬಕೆಟ್ ಅಂದ್ರೆ ಅಶ್ವಿನಿ.
ಅಶ್ವಿನಿ ಗೌಡ. ಯಾಕೆ?
ಯಾಕೆ ಅಂದ್ರೆ ರೆಸ್ಪೆಕ್ಟ್ ಕೊಡಕ್ ಬರಲ್ಲ ಅವ ಅಮ್ಮನ್ಗೆ. ಆಮೇಲೆ ಅವ್ರ ಆಟ್ ಅವರು ರೆಸ್ಪೆಕ್ಟ್ ಬೇಕು ಅಂದ್ರೆ ಇನ್ನೊಂದು ವ್ಯಕ್ತಿಯಿಂದ ಅವ್ರು ಕೂಡ ರೆಸ್ಪೆಕ್ಟ್ ನ ಕೊಡೋದನ್ನ ಕಲ್ತ್ಕೊಂಡ್ರೆ ಅವ್ರಿಗೆ ರೆಸ್ಪೆಕ್ಟ್ ಸಿಗುತ್ತೆ.
Okay, thank you.
ಸುಮ್ ಸುಮ್ನೆನೆ ಎತ್ತಾಕ್ತಾರೆ ಯಾರ ಮೇಲೆ ಅಂದ್ರೆ ಅವ್ರ ಮೇಲೆ ಸುಮ್ನೆ ಆ, ಇದು ಏನು ಕುಂಕುಮ ಇದ್ ಮಾಡ್ಕೊಂಡು ಇದ್ ಮಾಡ್ತಾರೆ. ಸೊ
Okay, cockroach ಬಗ್ಗೆ ಏನ್ ಹೇಳ್ತೀರಾ?
ಕಾಕ್ರೋಚ್ ಸುಧೀರ್ ವಿಲನ್ ಅನ್ಕೊಂಡಿದ್ವಿ ನಾವ್ ಅವ್ರನ್ನ, ಬಟ್ ಅವರು ಜೋಕರ್.
Kannada bigg boss ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರು ಇಷ್ಟ ನಿಮ್ಗೆ?
ನಮ್ ಗಿಲ್ಲಿ.
ಯಾಕೆ?
ಯಾಕಂದ್ರೆ ಗಿಲ್ಲಿ ಚೆನ್ನಾಗ್ ಆಡ್ತಾನೆ, ಕಾಮಿಡಿ ಎಂಟರ್ಟೈನ್ ಮಾಡ್ತಾನೆ, ಎಲ್ಲ ಮಾಡ್ತಾನೆ. ಅದಕ್ಕೆ ನಮ್ ಗಿಲ್ಲಿ ಬೇಕು. ಗಿಲ್ಲಿನೇ ಗೆಲ್ಲೋದು.
ಮ್ಯಾಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹೌದು, ನೋಡ್ತೀನಿ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ.
ಗಿಲ್ಲಿ. ಗಿಲ್ಲಿ ಮತ್ತೆ ಕಾವ್ಯ.
ಯಾಕೆ? ಯಾಕೆ ಅಂತ?
ಕಾಸ್ ಗಿಲ್ಲಿ ಅಂದ್ರೆ ಲಾಯಲ್ ಆಗಿ ಆಡ್ತಾನೆ, ತುಂಬಾ ಕಾಮಿಡಿ ಮಾಡ್ತಾನೆ, ಅದಕ್ಕೆ ತುಂಬಾ ಇಷ್ಟ ಅವನು.
ಓಕೆ, ಈ ಸೀಸನ್ ವಿನ್ನರ್ ಆಗ್ಬೋದು ಅಂತೀರಾ ಅವರು?
ಯಾ, ಆಗ್ಬೋದು.
ಆಗ್ಬೋದು.
ಯಾ.
Thank you. Bigg Boss ನೋಡ್ತೀರೇನೋ?
ನೋಡ್ತೀವಣ್ಣ.
ಯಾರು ಇಷ್ಟ?
ಗಿಲ್ಲಿ.
ಯಾಕೆ?
ಅವರು ಮಸ್ತಾಗಿ ಎಂಟರ್ಟೈನ್ ಕೊಡ್ತಾರೆ ಅದಕ್ಕೆ.
ಅದಕ್ಕೆ ಇಷ್ಟನಾ? ಯಾರು ಇಷ್ಟ ಆಗಲ್ಲ?
ಅಯ್ಯೋ, ಅಶ್ವಿನಿ ಗೌಡ.
ಏ, ಅಶ್ವಿನಿ ಗೌಡ ಚೆನ್ನಾಗಿ ಆಡ್ತಾರಲ್ವಾ?
ಇಲ್ಲ ಅಣ್ಣ, ಅವರು ಸ್ವಲ್ಪ ಮೋಸ ಆಡ್ತಾರೆ ಅದಕ್ಕೆ.
ಅದಕ್ಕೆ ಇಷ್ಟ ಆಗಲ್ವಾ?
ಇಲ್ಲ ಅಣ್ಣ.
Thank you.
ಬಿಗ್ ಬಾಸ್ ನೋಡ್ತೀರಾ?
ಹಾ, ನಾವು ನೋಡ್ತೀವಿ.
ಓಕೆ, ಯಾರು ಇಷ್ಟ ನಿಮ್ಗೆ?
ನಮ್ಗೆ ಗಿಲ್ಲಿ ಸೂರಜ್ ಇಷ್ಟ.
ಗಿಲ್ಲಿ ಸೂರಜ್ ಯಾಕೆ ಇಷ್ಟ?
ಅವ್ರು ಚೆನ್ನಾಗ್ ಆಡ್ತಾರೆ ಅದಕ್ಕೆ.
ಅದಕ್ಕೆ ನಾ ಯಾರು ಇಷ್ಟ ಆಗಲ್ಲ?
ಅಶ್ವಿನಿ ಗೌಡ.
ಯಾಕೆ?
ಅವ್ರು ತುಂಬಾ ಓವರ್ ಆಗಿ ಆಡ್ತಾರೆ, ಅವರೇ ಎಲ್ಲ ಮುಂದೆ ಬರ್ಬೇಕು ಅನ್ಕೊಂತಾರೆ ಅದಕ್ಕೆ.
ಅದಕ್ಕೆ ಇಷ್ಟ ಆಗಲ್ಲ.
ಹೌದು.
ಓಕೆ, ಈ ವಾರ ಯಾರು ಹೋಗ್ಬೇಕು ಮನೆಗೆ?
ಅಶ್ವಿನಿ ಅಶ್ವಿನಿ ಗೌಡನೇ ಆಗ್ಬೇಕು.
Ashwini Gowda. Thank. Kannada Bigg Boss ನೋಡ್ತೀರಾ?
ಹಾ, ಎಸ್, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಕಿಚ್ಚಿ.
ಗಿಲ್ಲಿ. ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ ಯಾಕೆ?
ಚೆನ್ನಾಗ್ ಆಡ್ತಾನೆ, ಇಂಟ್ರೆಸ್ಟ್ ಆಗಿ ಕಾಮಿಡಿ ಎಲ್ಲ ಆಡ್ತಾನೆ,
ಅದಕ್ಕೆ ಇಷ್ಟನಾ? ಓಕೆ, ಅವರೇ ಗೆಲ್ತಾರಾ ಅಥವಾ ಹೇಗೆ?
ಗೆಲ್ತಾರೆ.
ಗೆಲ್ತಾರೆ. Thank you. Okay, Bigg Boss ನೋಡ್ತೀಯಾ?
ಹಾ.
ಓಕೆ, ಯಾರು ಇಷ್ಟ?
ಗಿಲ್ಲಿ.
ಯಾಕೆ?
ಅವನ್ ಕಾಮಿಡಿ ಮಾಡ್ತಾನೆ, ಹಾ, ಎಲ್ಲ ಮಾಡ್ತಾನೆ ಅದಕ್ಕೆ.
ಅದಕ್ಕೆ ಇಷ್ಟನಾ?
ಹಾ.
ಈಗ ಅವ್ರ ಜೊತೆಗೆ ಕಾವ್ಯ ಇರ್ತಾರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ. ಅವರಿಬ್ರು ಒಂಥರ ಜೋಡಿ ಇದ್ದಂಗೆ.
ಜೋಡಿ ಇದ್ದಂಗೆ.
ಹಾ, ಅವ್ರು ಯಾವಾಗ್ಲೂ ಕಾಮಿಡಿ ಮಾಡ್ತಾ ಇರ್ತಾರೆ. ಟಾಸ್ಕ್ ಬಂದಾಗ ಟಾಸ್ಕ್ ಆಡ್ತಾ ಇರ್ತಾರೆ. ಅವರು ಟಾಸ್ಕ್ ಆಡ್ಬೇಕಾದ್ರೆ ಸೀರಿಯಸ್ ಆಗಿರ್ತಾರೆ. ಟಾಸ್ಕ್ ಇಲ್ಲದೆ ಹೋದಾಗ ಕಾಮಿಡಿ ಮಾಡ್ಕೊಂಡು ಜೊತೆಗಿರ್ತಾರೆ.
ಓಕೆ, ಕಾಕ್ರೋಚ್ ಬಗ್ಗೆ ಏನ್ ಹೇಳ್ತೀರಾ?
ಕಾಕ್ರಾಜ್ ಅಂತೂ ನಮ್ಗೆ ಇಲ್ಲ.
ಇಲ್ಲ ಅಂತನಾ? ಓಕೆ, ಅಶ್ವಿನಿ ಗೌಡ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಈ ಈ ವಾರ ಹೊಂಟೋಗ್ಬಿಡ್ಬೇಕು, ಮನೆಗೆ ಹೊಂಟೋಗ್ಬಿಡ್ಬೇಕು ಈ ವಾರ.
ಬೇಡ ಅಂತೀರಾ ಅವರು?
ಬೇಡ ಅವ್ರು.
Thank you.
ಇವಾಗ ಏನಿದ್ರು ಓನ್ಲಿ ಗಿಲ್ಲಿ ನಟ ಗೆಲ್ಬೇಕಷ್ಟೇ.
ಅಷ್ಟೇ.
ಹಾ.
Thank you. Kannada Bigg Boss ನೋಡ್ತೀರಾ?
ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಆ, ಯಾಕೆ ಗಿಲ್ಲಿ?
ಚೆನ್ನಾಗ್ ಆಡ್ತಾನೆ, ಕಾಮಿಡಿ ಮಾಡ್ತಾನೆ, ಚೆನ್ನಾಗೂ ಗೇಮು ಆಡ್ತಾನೆ, ಎಲ್ಲಾರ್ಗು ನಗಿಸ್ತಾನೆ, ಅದಕ್ಕೆ ಇಷ್ಟ.
ಅದಕ್ಕೆ ಇಷ್ಟನಾ? ಯಾರು ಇಷ್ಟ ಆಗಲ್ಲ ಬಿಗ್ ಬಾಸ್ ಅಲ್ಲಿ?
ಅಶ್ವಿನಿ.
ಯಾಕೆ?
ಅವ್ರ ಅವ್ರಾಗ ಅವ್ರೆ ಅವರೇ ಬಿಗ್ ಬಾಸ್ಗೆ ಕ್ಯಾಪ್ಟನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಅದಕ್ಕೆ ಇಷ್ಟ ಆಗಲ್ಲ.
ಓಕೆ,
ಎಲ್ಲಾರ್ಗು ರೂಲ್ ಮಾಡ್ತಾರೆ ಅದಕ್ಕೆ.
ಓಕೆ, ಕಾಕ್ರೋಚ್ ಬಗ್ಗೆ ಏನ್ ಹೇಳ್ತೀರಾ?
ಕಾಕ್ರೋಚ್ ಏನೋ ಇಂಟರ್ವಲ್ ನೋಡಿದ್ರೆ ಫುಲ್ಲು ದಾದಾಗಿರಿ ಮಾಡ್ತಾನೆ ಅನ್ಕೊಂಡ್ರಿ, ಒಳಗಡೆ ಬಂದ್ರೆ ಆಂಟಿಗಳು ಮತ್ತೆ ಕೆಲ್ಕೊಂಡಿದ್ದಾನೆ.
ಓಕೆ, ಈ ಕಾಕ್ರೋಚು ಆಂಟಿ ಬಿಟ್ರೆ ವಿನ್ನರ್ ಆಗ್ತಾರೆ ಅಂತೀರಾ ಅಥವಾ ಹೇಗೆ?
ನಂಗೇನೋ ಡೌಟ್.
ಡೌಟು. ಓಕೆ, ಈಗ ಯಾರು ಚಂದ್ರಪ್ರಭಾ ಇದ್ದಾರೆ, ಮತ್ತೆ ಯಾರು ಸೂರಜ್ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಚಂದ್ರಪ್ರಭಾ ಅವಳು ಯಾರು, ಅವಳು ಅವಳು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿದ್ರಿಂದ ಅವಳಿಂದೇನೆ ಇದ್ದಾನೆ.
ಹ್ಮ್.
ಅದ್ ಬಿಟ್ರೆ ನಮ್ಗೆ ಯಾರು ಇಷ್ಟ ಅಲ್ಲ, ಓನ್ಲಿ ಗಿಲ್ಲಿ.
ಯಾರು ಇಷ್ಟ? ಓಕೆ, ಸುರಾಜು ಮತ್ತೆ ರಾಶಿಕದು ಒಂದು ಲವ್ ಸ್ಟೋರಿ ನಡೀತಿದೆ, ಏನ್ ಹೇಳ್ತೀರಾ?
ಚೆನ್ನಾಗಿದೆ ಸ್ಟೋರಿ ನೋಡಕ್ಕೆ.
ಚೆನ್ನಾಗಿದೆ. ಬ್ರೋ, ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ನಿಮ್ಗೆ?
ಬ್ರೋ ಗಿಲ್ಲಿ.
ಯಾಕೆ?
ಒಂದ್ ಹಾಡ್ ಫೇಮಸ್ ಆಗೈತಲ್ಲ ಬ್ರೋ ಒಂದು.
ಯಾವ್ದು ಹಾಡು ಬ್ರೋ?
ಈ ಕಡೆಗ ದೊಡ್ಡವ, ಈ ಕಡೆಗ ಚಿಕ್ಕವ, ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ಆ ಸಾಂಗಿಗೆ ಫಿದಾ ಬ್ರೋ ನಾನು.
ಓಕೆ, ಹಾಗಾಗಿ ಅವ್ರ ಇಷ್ಟನಾ ನಿಮ್ಗೆ?
ಅವ್ರ ಇಷ್ಟ ಬ್ರೋ.
ಕಿಚ್ಚ ಸುದೀಪ್ ನೋಡ್ತೀನಿ ಬ್ರೋ.
ಬ್ರೋ, ಬಿಗ್ ಬಾಸ್ ನೋಡ್ತೀರಾ? ಯಾರಿಷ್ಟ?
ನನಗೆ ಕಿಚ್ಚ ಸುದೀಪ್.
ಕಿಚ್ಚ ಸುದೀಪ್. ಸ್ಪರ್ಧಿಗಳಲ್ಲಿ ಯಾರಿಷ್ಟ?
ಸ್ಪರ್ಧಿಗಳಲ್ಲಿ
ಗಿಲ್ಲಿ ನಟ. ಗಿಲ್ಲಿ ಯಾಕೆ ಗಿಲ್ಲಿ ಯಾಕೆ ಇಷ್ಟ?
ಗಿಲ್ಲಿ
ಎಲ್ಲಾರ್ಗು ಕೊಂಡ್ರು ಕೊಡ್ತಾನೆ, ಅದಕ್ಕೆ ಇಷ್ಟ. ಗಿಲ್ಲಿ. ಹ್ಮ್, ಗಿಲ್ಲಿ ಬಾಸ್ ಅವನೇ, ಅವನೇ ಗೆಲ್ಬೇಕು ಅಷ್ಟೇ.
ಬಾಸ್ ಎಲ್ಲ ಇಲ್ಲ.
ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಕನ್ನಡ ಬಿಗ್ ಬಾಸ್ ನೋಡೋದು ಬ್ರೋ.
ಓಕೆ, ನಿಮ್ಮ ಫೇವರೇಟ್ ಯಾರು?
ನನ್ನ ಫೇವ್ರೇಟ್ ಕಿಚ್ಚ ಸುದೀಪ್.
ಕಿಚ್ಚ ಸುದೀಪ್. ಸ್ಪರ್ಧಿಗಳಲ್ಲಿ ಯಾರು?
ಸ್ಪರ್ಧಿಗಳಲ್ಲಿ ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ?
ಗಿಲ್ಲಿ ಚೆನ್ನಾಗವನೆ, ಅದಕ್ಕೆ ಚೆನ್ನಾಗಿ ಆಟ ಆಡ್ತಾರೆ.
ಚೆನ್ನಾಗಿದೆ, ಚೆನ್ನಾಗಿ ಆಟ ಆಡ್ತಿದಾರೆ ಅಂತ. ಅಂದ್ರೆ ಈ ಸೀಸನ್ ಅವರು ವಿನ್ನರ್ ಆಗ್ಬೋದು ಅಂತೀರಾ ಅಥವಾ ಹೇಗೆ?
ಇಲ್ಲ, ಅದೆಲ್ಲ ಮ್ಯಾನೇಜ್ಮೆಂಟ್ ಮೇಲೆ ಡಿಪೆಂಡ್.
ಓ, ಅಂದ್ರೆ ಮ್ಯಾನೇಜ್ಮೆಂಟ್ ಯಾರಿಗೆ ವಿನ್ನರ್ ವಿನ್ನರ್ ಮಾಡ್ತಾರೆ ಅವ್ರಿಗೇನಾ? ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಯಾರು ಇಷ್ಟ ನಿಮ್ಗೆ?
ನನ್ಗೆ ಗಿಲ್ಲಿ ಅಂಡ್ ಕಾವ್ಯ ಇಷ್ಟ.
ಯಾಕೆ ಇಷ್ಟ ಆಗ್ತಾರೆ?
Because ಅವರಿಬ್ರು ಪೇರ್ ತುಂಬಾ ಚೆನ್ನಾಗಿದೆ. ಬಟ್ ಗಿಲ್ಲಿ ಯಾವಾಗ್ಲೂ ಕಾಮಿಡಿ ಮಾಡ್ಕೊಂಡಿರೋದ್ರಿಂದ ಏನು ಯೂಸ್ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಓಕೆ, ಅಂದ್ರೆ ಗಿಲ್ಲಿ ಕಾಮಿಡಿ ಮಾಡಿದ್ರೆ ಗೆಲ್ಲಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಆತರ ಎಲ್ಲ ಏನೂ ಇಲ್ಲ. ಇವನ್ ಲಾಸ್ಟ್ ಟೈಮ್ ಕೂಡ ಹನುಮಂತ ಅರ್ಧದ್ರಲ್ಲೇ ಬಂದಿದ್ದು, ಬಟ್ ಅವರು ಸ್ಮಾರ್ಟ್ ವರ್ಕ್ ಇಂದ ಚೆನ್ನಾಗಿ ಆಡಿ ಗೆದ್ರು. ಸೊ ಈ ಸಲ ಗಿಲ್ಲಿನೂ ಟ್ರೈ ಮಾಡಿದ್ರೆ ಗೆಲ್ಬೋದು.
ಗೆಲ್ಬಹುದು. ಯಾರು ಇಷ್ಟ ಆಗಲ್ಲ ಬಿಗ್ ಬಾಸ್ ಅಲ್ಲಿ?
ನನ್ಗೆ ಅಶ್ವಿನಿ ಅಂಡ್ ಜಾನ್ವಿ ಇಷ್ಟ ಆಗಲ್ಲ.
ಯಾಕೆ?
Because ಅವ್ರದೇ ಒಂಥರ ಆಟಿಟ್ಯೂಡ್, ಬೇರೆಯವ್ರ ಬಗ್ಗೆ ಅವರೇ ಮಾತಾಡ್ತೀರಾ. ಫಸ್ಟ್ ಆಫ್ ಆಲ್ ನಾವು ಕರೆಕ್ಟ್ ಆಗಿದ್ದು ಇನ್ನೊಬ್ಬರ ಬಗ್ಗೆ ಮಾತಾಡೋದು ಸರಿ ಅಲ್ಲ.
Thank you. Kannada Bigg Boss ನೋಡ್ತಿದ್ದೀರಾ?
ಹಾ, ನೋಡ್ತಾ ಇದೀವಿ ಸರ್.
ಓಕೆ, ಈ ಸರಿ ಯಾರು ಚೆನ್ನಾಗಿ ಆಡ್ತಿದಾರ ಅಂತೀರಾ?
ಎಲ್ಲರೂ ಚೆನ್ನಾಗಿ ಆಡ್ತಾ ಇದಾರೆ. ಅದರಲ್ಲಿ ಗಿಲ್ಲಿ ಗ್ರಾಮಾಂತರದಿಂದ ಬಂದಿರತಕ್ಕಂತ ವ್ಯಕ್ತಿ, ಆತ ಮುಂದೆ ಬಂದ್ರೆ ಅವರಂತ ಇನ್ನೂ ಕೆಲವು ಜನಕ್ಕೆ ನಾನು ಮುಂದೆ ಬರ್ಬೇಕೆಂಬ ಒಂದು ಆಸಕ್ತಿ ಬರುತ್ತೆ ಅಂತ ಹೇಳಿ.
ಹೌದು, ಹಂಗಾಗಿ ತುಂಬಾ ಚೆನ್ನಾಗಿ ಆಡ್ತಿದಾರ ಅಂತೀರಾ ಅವರು?
ಹಾ. ಹಾ, ಚೆನ್ನಾಗಿ ಆಡ್ತಾ ಇದಾರೆ.
ಅವರೇ ಗೆಲ್ತಾರ ಅಥವಾ ಹೇಗೆ?
ಗೆಲ್ತಾರೆ, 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 Hundred percent.
ಗೆಲ್ತಾರೆ. Ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಚೆನ್ನಾಗಿ ಆಡ್ತಿದಾರ ಅಂತೀರಾ?
ಗಿಲ್ಲಿ ಮತ್ತೆ ಆ, ಸೂರಜ್ ಈಗ ಈಗ ಬಂದಿದ್ದಾರೆ. ಬಟ್ ಅವ್ರ ಗೇಮ್ ಪ್ಲೇ ಚೆನ್ನಾಗಿದೆ, ಬಟ್ ಮಿಂಗಲ್ ಆಗೋದು ಇನ್ನೂ ಆಗಿಲ್ಲ. ಸ್ವಲ್ಪ ಮಿಂಗಲ್ ಆಗ್ಬೇಕು ಜನದ ಜೊತೆ ಅಷ್ಟೇ. ಒಬ್ರ ಜೊತೆನೆ ಇರೋದು ಅದ್ ಮಾಡ್ತಿದ್ರು, ಈಗ ಸ್ವಲ್ಪ ಚೇಂಜ್ ಆಗ್ತಿದ್ದಾರೆ ಈ ವೀಕ್ ಅಲ್ಲಿ. ಸೊ ನೋಡ್ಬೇಕು ಅವ್ರು ಹೆಂಗ್ ಆಡ್ತಾರೆ ಅಂತ.
ಅಂದ್ರೆ ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ ಈಗ?
ಚೆನ್ನಾಗ್ ಆಡದೆ ಇರೋರು ಅಂದ್ರೆ ಚಂದ್ರಪ್ರಭಾ ಅಥವಾ ಮಲ್ಲಮ್ಮ ಆದ್ರೂ ಅವ್ರ ವಯಸ್ಸಾದವ್ರು ಅವ್ರಿಬ್ರು, ಅದಕ್ಕೆ ಸ್ವಲ್ಪ ಅವ್ರಿಗೂ ಚಾನ್ಸ್ ಕೊಡ್ಬೇಕು. ಆದ್ರೆ ಕೊಟ್ರೆ ಆಡ್ತಾರೆ ಅವರು. ಬಿಟ್ರೆ ಜಾನ್ವಿ ಅವಳು ಅವಳು ಜಾಸ್ತಿ, ಅಶ್ವಿನಿ ಅಂತೂ ಇದ್ದಾಳೆ ಬಿಡಿ.
ಹೌದು.
ಆ, ಜಾನ್ವಿ ಸ್ವಲ್ಪ ಆಡ್ಬೇಕು, ಇನ್ನು ಅವಳು ಪಿಕಪ್ ಆಗಿಲ್ಲ. ನನ್ ಪ್ರಕಾರ.
ಓಕೆ, ರಕ್ಷಿತಾ ಬಗ್ಗೆ ಏನ್ ಹೇಳ್ತೀರಾ?
ರಕ್ಷಿತಾ ಅವಳಂತೂ ನಮ್ಮೂರವಳು, ನಾವು ಊರ್ ಅದೇ ಊರವರು.
ಓಕೆ
ಸೊ ಅವಳಂತೂ ಟಾಪ್ ಅಲ್ಲಿ ಇದ್ದಾಳೆ ಬಿಡಿ. ಗ- ಗಿಲ್ಲಿ ಬಿಟ್ರೆ ನೆಕ್ಸ್ಟ್ ಅವಳೇ best.
okay, thank you.
Thank.
Kannada Bigg Boss ನೋಡ್ತಿದ್ದೀರಾ?
ಹಾ ಬ್ರೋ, ನೋಡ್ತಾ ಇದೀವಿ.
ಒಬ್ರು ಹೇಳಿ, ಕನ್ನಡ ಬಿಗ್ ಬಾಸ್ ನೋಡ್ತಿದ್ದೀರಾ?
ಹಾ, ನೋಡ್ತಾ ಇದೀವಿ.
ಓಕೆ, ಈ ಸೀಸನ್ ಹೇಗಿದೆ?
ಬ್ರೋ, ಸೀಸನ್ ಟೆನ್ಗೆ ಕಂಪೇರ್ ಮಾಡಿದ್ರೆ ಈ ಸೀಸನ್ ಯಾವ ಲಾಯಕ್ಕೂ ಇಲ್ಲ. ಆದ್ರೆ ಗಿಲ್ಲಿ ಒಬ್ಬ ಚೆನ್ನಾಗ್ ಆಡ್ತಾನೆ, ಅವನ್ ಒಬ್ನೇ ಗೊತ್ತಿರೋದು. ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಾ ಇದೀವಿ, ಒಂದ್ ನಾಲ್ಕು ಎಪಿಸೋಡ್ ನೋಡಿದ್ದು ಅಷ್ಟೇ, ಬೋರ್ ಆಯ್ತು. ಆದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ವಿ, ಗಿಲ್ಲಿ ಚೆನ್ನಾಗ್ ಆಡ್ತಾನೆ ಅಷ್ಟೇ ಬ್ರೋ.
ಸೀಸನ್ ಟೆನ್ ಯಾಕೆ ಇಷ್ಟ ಆಗಿತ್ತು ನಿಮ್ಗೆ ಅಂತ?
ಬ್ರೋ, ಸೀಸನ್ ಟೆನ್ ಅಲ್ಲಿ ಎಲ್ಲಾ ಕಾಂಪಿಟೇಟರ್ ಚೆನ್ನಾಗಿದ್ರು, ಒಂದ್ ಲಾಯಕಲ್ಲಿ ಇದ್ರು.
ಅಂದ್ರೆ ಎಲ್ರು ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು, ಜಗಳನೂ ಅಷ್ಟೇ ಆಡ್ತಾ ಇದ್ರು.
ಹಾ.
ಈ ಸೀಸನ್ ಅಲ್ಲಿ ಸುಮ್ನೆ ಟಾಪಿಕ್ ಇಲ್ಲಾರ್ದೆ ಜಗಳ ಆಡ್ತಾರೆ, ಅದಕ್ಕೆ ಯಾರು ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ.
ಅಲ್ಲ, ಸೀಸನ್ ಟೆನ್ ಅಲ್ಲಿ ಕಾರ್ತಿಕ್ ಸಂಗೀತದ ಒಂದು ಲವ್ ಸ್ಟೋರಿ ಹೋಗ್ತಾ ಇತ್ತು.
ಹಾ.
ಸೀಸನ್ ಟ್ವೆಲ್ ಅಲ್ಲಿ ಬಂದ್ಬಿಟ್ಟು ರಾಶಿಕಾ ಮತ್ತೆ ಸೂರಜ್ ಲವ್ ಸ್ಟೋರಿ ಹೋಗ್ತಿದೆ, ಅದು ಕೂಡ ಸೇಮ್ ಇದೆ ಅಲ್ವಾ?
ಸೀಸನ್ ಫೋರ್ ಅಲ್ಲಿ ನಾಲ್ಕು ಎಪಿಸೋಡ್ ನೋಡಿದ್ದು ಬ್ರೋ, ಅದು ಆದ್ಮೇಲೆ ಫುಲ್ ಫ್ಲಾಪು, ಗೊತ್ತಾಗ್ಲಿಲ್ಲ, ಇಷ್ಟ ಆಗ್ಲಿಲ್ಲ, ಅದಕ್ಕೆ ಬಿಟ್ಬಿಟ್ಟೆ.
ಅಷ್ಟೇ ಅಂತೀರಾ?